ಬೆಳಗಾವಿ ಜಿಲ್ಲೆ RAMADURGA ತಾಲೂಕಿನ ಗುತ್ತಿಗೋಳಿ ಹೊಸಕೋಟೆ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನೆ ಕಾರ್ಯಕ್ರಮ ಹೊಸಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಈ ಲೆಕ್ಕ ಪರಿಶೋಧನಾ ಕಾರ್ಯಕ್ರಮವು ನಿರಂತರ ಐದು ದಿನಗಳವರೆಗೆ ನಡೆಯಲಿದ್ದು, ಹತ್ತನೇ ತಾರೀಕಿನಂದು ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯನ್ನ ಕರೆದಿರುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಹನುಮಂತ ದೇವರೆಡ್ಡಿ ಅವರು ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ, ಕೇಳೋಣ ಬನ್ನಿ.
ಇಲ್ಲ.
ನಮ್ಮ ಹೆಸರು ಮಹಾಂತೇಶ್ವರಪ್ಪ ಬಳ್ಳಾರಿ ಅಂತೇಳಿ, ಪಂಚಾಯತಿ ಅಭಿವೃದ್ಧಿಕಾರಿ ಅಂತ ಕೆಲಸ ನಿರ್ವಹಿಸ್ತಾ. ಇಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ಒಂದೇ ಟೀಮ್ ಬಂದಿರ್ತದೆ. ಫಸ್ಟ್ನೇ ಸಲ ಬಂದಿದೆ ಸರ್. ಐದನೇ ಐದನೇ ತಾರೀಕು ಹಿಡ್ಕೊಂಡು ಹತ್ತನೇ ತಾ ಹತ್ತನೇ ತಾರೀಕುವರೆಗೆ ಇಲ್ಲಿ ಕೆಲಸ ಇದು ಮಾಡ್ತಾರೆ ಸರ್. ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡ್ತಾರೆ ಸರ್. ಕ ಪ್ರಕ್ರಿಯೆ ನಡೀತದೆ. ಎಲ್ಲ ಟೀಮು ಬಂದೈತೆ ಸರ್. ನಮ್ಮ ಪಂಚಾಯತಿ ಅಭಿವೃದ್ಧಿ ಇವರು ಸಿಬ್ಬಂದಿ ಅದಾರ ಸರ್, ಡಿ ಒ ಅದಾರು, ಎಲ್ಲ ಸಿಬ್ಬಂದಿ ಐತೆ ಸರ್. ಈ ಪ್ರಕ್ರಿಯೆ ನಡೀತದೆ ಸರ್.
ಗ್ರಾಮ ಸಭೆ.
ಹತ್ತನೇ ತಾರೀಕಿಗೆ ನಾವು ಗ್ರಾಮ ಸಭೆ ಮಾಡ್ತೀವಿ ಸರ್, ಸಾಮಾಜಿಕ ಲೆಕ್ಕ ಪರಿಶೋಧನೆ.
ಈ ಲೆಕ್ಕ ಪರಿಶೋಧನಾ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಮಹಾಂತೇಶ್ ಬಳ್ಳಾರಿ, ಕರ ವಸೂಲಿಗಾರರಾದ ಮಲ್ಲಪ್ಪ ಪಟ್ಟಣಶೆಟ್ಟಿ, ಡಿಇಒ ಮಹೇಶ್ ಗಾಣಗಿ ಹಾಗೂ ಎಡಿಟರ್ ಹನುಮಂತ ಹಾಗೂ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.